ಗೌರಿಬಿದನೂರು ತಾಲೂಕಿನ ನಗರಗೆರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಹಾಗೂ ಪಿಡಿಒ ಪರಸ್ಪರ ಒಡೆದಾಡಿಕೊಂಡು ಕೌಂಟರ್ ಕೇಸ್ ದಾಖಲು ಮಾಡಿದ್ದಾರೆ. ಜೂನ್ ಮೂವತ್ತರಂದು ಈ ಒಂದು ಘಟನೆ ನಡೆದಿದೆ. ಪಿಡಿಒ ವಿಜಯಲಕ್ಷ್ಮಮ್ಮ ಮನಸ್ಸೋ ಇಚ್ಛೆ ಹಲ್ಲೆ ಮಾಡಿದ್ದಾರೆ, ಜಾತಿ ನಿಂದನೆ ಮಾಡಿದ್ದಾರೆ ಅಂತ ಅಧ್ಯಕ್ಷೆ ಸಿದ್ದಮ್ಮ ಕೇಸ್ ದಾಖಲು ಮಾಡಿದ್ರು. ಇನ್ನು ಪಿಡಿಒ ಹಾಗೂ ಅಧ್ಯಕ್ಷೆಯಿಂದ ಗೌರಿಬಿದನೂರು ಗ್ರಾಮಾಂತರ ಠಾಣೆಯಲ್ಲಿ ಕೌಂಟರ್ ಕೇಸ್ ಕೂಡ ದಾಖಲಾಗಿದೆ. ಡಿಸಿಎನ್ ಟಿವಿ ಜೊತೆ ಪಿಡಿಒ ವಿಜಯಲಕ್ಷ್ಮಮ್ಮ ಪ್ರತ್ಯುತ್ತರವನ್ನು ಕೊಟ್ಟಿದ್ದು, ಅಧ್ಯಕ್ಷೆ ಮೇಲೆ ಹಲ್ಲೆ ಹಾಗೂ ಜಾತಿ ನಿಂದನೆ ಮಾಡಿಲ್ಲ, ಅವರ ಆರೋಪ ಸುಳ್ಳು. ಅಧ್ಯಕ್ಷೆ ಸಿದ್ದಮ್ಮ ಕೆಲಸ ಕಾಮಗಾರಿಗಳ ಬಿಲ್ ವಿಚಾರ ಪ್ರಶ್ನೆ ಮಾಡ್ತಿದ್ದೆ, ಅದಕ್ಕೆ ನನ್ನ ಮೇಲೆ ವೈಯಕ್ತಿಕ ದ್ವೇಷ ಇದೆ ಅವರಿಗೆ. ಮೊದಲಿನಿಂದಲೂ ಅಧ್ಯಕ್ಷೆ ಹಾಗೂ ಪಿಡಿಒ ಇಬ್ಬರ ನಡುವೆ ಗೊಂದಲ ಆಯಿತು. ಅಧ್ಯಕ್ಷೆ ನನ್ನ ಮೇಲೆ ಹಲ್ಲೆ ಮಾಡಲೆಂದೇ ಪ್ಲಾನ್ ಮಾಡಿ ಮನೆಯವರನ್ನ ಕರೆಸಿ ಹಲ್ಲೆ ಮಾಡಿದ್ದಾರೆ ಅಂತ ಪಿಡಿಒ ಆರೋಪ ಮಾಡ್ತಾ ಇದ್ದು, ನನ್ನ ಮೇಲೆ ಮನಬಂದಂತೆ ಹಲ್ಲೆ ಮಾಡಿದ್ದಾರೆ ಅಂತ ಪಿಡಿಒ ಗಂಭೀರ ಆರೋಪವನ್ನು ಮಾಡಿದ್ದಾರೆ. ಇನ್ನು ಕಚೇರಿಯಲ್ಲಿರುವ ಸಿಸಿಟಿವಿ ಆಫ್ ಮಾಡಿ ಸಂಚು ಮಾಡಿ ಹಲ್ಲೆ ಮಾಡಿದ್ದಾರೆಂದು ಅಧ್ಯಕ್ಷೆ ಮೇಲೆ ಪಿಡಿಒ ಆರೋಪವನ್ನು ಮಾಡ್ತಿದ್ದಾರೆ. ಇನ್ನು ಎರಡು ಕಡೆ ಆರೋಪ ಪ್ರತ್ಯಾರೋಪ, ಪೊಲೀಸರ ತನಿಖೆಯಿಂದ ಸತ್ಯ ಹೊರಗಡೆ ಬರಬೇಕಿದೆ.
ನಾನು ಮೂವತ್ತನೇ ತಾರೀಕು ಯಾವಾಗಲೂ ಬಂದಂಗೆ ಮಾಮೂಲಿ ಹತ್ತು ಹತ್ತು ಇಪ್ಪತ್ತು ಆ ಮಧ್ಯೆ ಆಫೀಸಿಗೆ ಬಂದು ಕೆಲಸ ಇತ್ತು. ಎಲ್ಲ ಕೆಲಸ ನೋಡಿಕೊಂಡು ಒಂದು ಅಳತೆ ಇತ್ತು, ನೋಡಿಕೊಂಡು ಬಂದೆ. ನಾಲ್ಕು ನಾಲ್ಕೂವರೆ ಸುಮಾರಿಗೆ ನಮ್ಮ ಮೇಲಧಿಕಾರಿಗಳಿಂದ ವಿ ಸಿ ಇತ್ತು. ವಿ ಸಿ ಕೇಳ್ತಾ ಇರುವಾಗ ಅಧ್ಯಕ್ಷರಾದ ನರ್ಸ ಸಿದ್ದಮ್ಮ ಸಿದ್ದಮ್ಮ ಮಕ್ಕಳು ಮತ್ತು ಆಕೆ ಜೊತೇಲಿ ಇನ್ನೊಂದಿಬ್ಬರು ಯಾರು ಅಂತ ಗೊತ್ತಿಲ್ಲ, ಅನ್ನೋನ್ ಪರ್ಸನ್ಸು ಗ್ರಾಮ ಪಂಚಾಯತಿಗೆ ಬಂದರು. ಆ ಟೈಮಲ್ಲಿ ನನ್ನ ಸ್ಟಾಫ್ಗಳು ಎಲ್ಲ ಇದ್ದರು. ವಿ ಸಿಲಿ ಇದ್ದಿದ್ದರಿಂದ ನಾನು ಅವ್ರು ಏನೋ ಹೇಳ್ತಾಯಿದ್ರು, ಈ ಸತ್ತು ಬಿಲ್ ಮಾಡು, ಈ ಸತ್ತು ಅದು ಇದು ಅಂತ ಕೇಳ್ತಾಯಿದ್ರು. ನಾನು ಒಂದು ಐದು ನಿಮಿಷ ವೆಯ್ಟ್ ಮಾಡಿ, ನಾನು ವಿ ಸಿ ಮುಗಿದ ತಕ್ಷಣ ಮಾತಾಡ್ತೀನಿ ಅಂತಂದೆ. ಸುಮಾರು ಹೊತ್ತು ಕೂತಿದ್ದು ಕೂತಿದ್ದು ಕೆಳಗಡೆ ಬಂದರು. ಸರಿ, ಐದು ಇಪ್ಪತ್ತು ಮೂವತ್ತರ ಆಜುಬಾಜು ಆಗ್ತಿದ್ದಂಗೆ ಈ ಇಲ್ಲಿ ಬಸ್ಗಳು ಕಡಿಮೆ ಇದ್ದಿದ್ದರಿಂದ ಸರಿ ಅಂತ ಹೊರಗಡೆ ಬಂದೆ.
ಇಲ್ಲಿ ನೋಡಿ,
ಮೇಡಮ್ ಇರೋ ಬಸ್ಸೆಲ್ಲ ಹೊರ್ಟೋಯ್ತು ಅಂತ ನಮ್ಮ ವಾಟರ್ ಮ್ಯಾನ್ ಅಂದರು. ಹೋಗಿ ನಂಗೆ ಯಾರಾದರೂ ಬಸ್ ಸ್ಟ್ಯಾಂಡಿಗೆ ಬಿಟ್ಕೊಡಿ ಅಂತಂದೆ. ಸರಿ ಬಿಟ್ಕೊಡ್ತೀನಿ ಅಂತಂದರೆ ಬಿಟ್ಕೊಟ್ಟ ಬಿಟ್ಕೊಡ್ತೀರಾ ಅನ್ನೋ ಸಂದರ್ಭದಲ್ಲಿ ಗಾಡಿ ತೆಗೆದ್ರು. ಇದೇ ಪ್ಲೇಸಲ್ಲೇ ಗಾಡಿ ತೆಗೆದಾಗ ನಾನು ಇನ್ನೂ ಆ ಟೈಮಲ್ಲಿ ವಿ ಸಿನಲ್ಲೇ ಇದ್ದೆ. ಅಲ್ಲಿ ಗ್ರಾಮ ಪಂಚಾಯತಿ ಬಾಗಿಲು ಮುಂದೆ ನನ್ನನ್ನು ಏಕಾಏಕಿ ಹಿಂದೆಗಡೆಯಿಂದ ಎಳೆದ್ಬಿಟ್ಟು ಹೊಟ್ಟೆ ಮೇಲೆ ಒಂದು ಕಾಲಿಟ್ಟು ತಲೆಗೆ ಬಲವಾಗಿ ಹೊಡೆದ್ಲು. ನಂಗಾಗ ಏನೂ ಗೊತ್ತಾಗಲಿಲ್ಲ. ವಿ ಸಿಲಿ ವಿ ಸಿನೂ ಹೋಲ್ಡ್ ಆಯಿತು, then
ಇಲ್ಲಿ ಕ್ಯಾಮ್ರಾ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ.
ವಿ ಸಿನೂ ಹೋಲ್ಡ್ ಆಯಿತು. Then mobile ಒಂದು ಕಡೆ, ಬ್ಯಾಗ್ ಒಂದು ಕಡೆ, ಈ ವಾಟರ್ ಮ್ಯಾನು ಈ ಕಡೆ ನಮ್ಮ ಸ್ವೀಪರು ಹಿಡ್ಕೊಬಂದು ನನ್ನ ಕೂರಿಸಿ ಸ್ವಲ್ಪ ನೀರು ಕೊಟ್ಟರು. ಅಲ್ಲಿ ಏನಾಗ್ತಾ ಇದೆ ಅನ್ನೋ ಅಯೋಮಯದಲ್ಲಿ ಅಲ್ಲಿ ನೋಡೋಕೆ ಬಂದವ್ರನ್ನೆಲ್ಲ ನಾಲ್ಕೇಟು. ಅವ್ರು ಮೂರು ಜನ ಏನಿದ್ರು, ಅಧ್ಯಕ್ಷರು ಮಗಳು, ಅಧ್ಯಕ್ಷರು ಮತ್ತು ಇನ್ನೊಬ್ರು, ಅವ್ರ ಜೊತೆಲಿ ಯಾರು ಅಂತ ಐಡೆಂಟ್ ಆಗ್ತಾ ಇಲ್ಲ. ಅವರು ಅದೇ ಮೊದಲ ಬ ಎರಡನೇ ಬಾರಿಗೇನು ಗ್ರಾಮ ಪಂಚಾಯತಿಗೆ ಬಂದಿದ್ದರು. ಬಂದು ಗಲಾಟೆ ಮಾಡಿ ಅವ್ರುಗಳಿಗೂ ಹೊಡೆದ್ರು ಜೊತೆಗೆ. ನಂಗೆ ಹೊಡೆದು ಯಾಕೆ ಮೇಡಮ್ ಹೊಡಿತಾ ಇದ್ದಾರೆ, ಏನಾಯಿತು, ಅವರು ಊರಿಗೆ ಹೋಗೋ ಟೈಮಲ್ಲಿ ಏನಾಯ್ತು ನಿಮಗೆ ಅಂತಂದರೆ, ಅವ್ರನ್ನೆಲ್ಲ ಏನು ನೀನು ನಮ್ಮನ್ನು ಕೇಳೋದು, ನಾವು ಹೊಡಿಯೋದೇ ಸರಿ ಅಂತ ಸ್ವಲ್ಪ ಜೋರಾಗಿ ಮಾತಾಡಿದ್ರು. ಅಷ್ಟೊತ್ತಿಗೆ ಇಲ್ಲಿರೋ ಎಲ್ಲ ಪಬ್ಲಿಕ್ಸು ಸೇರಿದ್ರು. ಸೇರೋಷ್ಟೊತ್ತಿಗೆ ಆಕೆ ಸೈಡ್ಗೆ ಹೋಗ್ಬಿಟ್ಟು ಅದೇ ನಮ್ಮ ಪಂಚಾಯತಿ ಮುಂದೆನೇ ಒಂದು ಗೋಡೆ ಥರ ಬೋರ್ಡ್ ಇದೆ, ಬೋರ್ಡಲ್ಲಿ ಹೋಗಿ ಬಟ್ಟೆ ಹರ್ಕೊಂಡು ಕಲ್ಲಿಗೆ ತಾನೇ ಗುದ್ಕೊಂಡು ನನಗೆ ಇಲ್ಲಿ ಹೊಡೆದ್ರು ಅಲ್ಲಿ ಹೊಡೆದ್ರು ಅಂತ ಸರ್ಕಾರಿ ಆಸ್ಪತ್ರೆಯಲ್ಲಿ ದಾಖಲಾದರು. ಎಲ್ಲ ನಾಗರಿಕರು ಮತ್ತು ಗ್ರಾಮ ಪಂಚಾಯತಿ ಅಲ್ಲಿ ನೆರೆದಿದ್ದಂತಹ ಐದು ಐದೂವರೆ ಟೈಮಲ್ಲಿ ಏನು ಸಾರ್ವಜನಿಕರು ಇರ್ತಾರೆ, ಎಲ್ಲ ಪ್ರತ್ಯಕ್ಷದರ್ಶಿಗಳು ಇದು ಸತ್ಯ ಅಲ್ಲ, ಮೇಡಮ್ ಅವರು ನೋಡಿರಲಿಲ್ಲ, ಮೇಡಮನ್ನು ಇವ್ರು ಹೊಡೆದ್ರು ಅಂತ ವಾಲಂಟ್ರಿಗೆ ಬಂದು ಪೊಲೀಸ್ ಸ್ಟೇಷನಲ್ಲಿ ಒಬ್ಬೊಬ್ಬರು ಸಾಹೇಬ್ರಿಗೆ ಹೇಳಿಕೆ ಕೊಟ್ಟಾಗ ಆ ಹೇಳಿಕೆನ ನೋಡಿ ಸಾಹೇಬರು ಸತ್ಯ ಅಂತ ಕನ್ಫರ್ಮ್ ಮಾಡಿ ನ್ಯಾಯಯುತವಾಗಿ ಕಂಪ್ಲೇಂಟ್ನ ತಗೊಂಡು ಮುಂದಿನ ಕ್ರಮಕ್ಕೆ ಮುಂದಿನ ಕ್ರಮ ಜರುಗಿಸ್ತೀವಿ.
ಮೇಡಮ್, ಅವ್ರು ಈಗ ಜಾತಿ ನಿಂದನೆ ಮೇಲೆ ಕೇಸ್ ಹಾಕಿದ್ದಾರೆ, ಅದ್ರ ಬಗ್ಗೆ ಏನು ಹೇಳ್ತೀರಾ ಮೇಡಮ್ ನೀವು?
ಜಾತಿ ನಿಂದನೆ ಅಲ್ಲಿ ನಾನು ಅಟ್ the time ನಾನು ವಿ ಸಿಲಿದ್ದೀನಿ, ಜಾತಿ ಮಾತೇ ಇಲ್ವಲ್ಲ, ಅಲ್ಲಿ ಮಾತೇ ಇಲ್ವಲ್ಲ. ನಾನು ಅಲ್ಲ, ಅವರ ಅವರ ಅಧಿಕಾರ ಯಾವ ಏನಾದರೂ ಮಾಡ್ಬೋದು, ಅದನ್ನು ನಾನು ಪ್ರಶ್ನೆ ಮಾಡೋಕ್ಕಾಗಲ್ಲ.
ಅಲ್ಲ, ಅವ್ರು ಕೇಸ್ ಹಾಕಿದ್ದಾರೆ ಜಾತಿ ನಿಂದನೆ ಅಂತ ಹೇಳಿ ಅಟ್ರಾಸಿಟಿ ಕೇಸ್ ಹಾಕಿದ್ದಾರೆ, ಅದ್ರ ಬಗ್ಗೆ ಏನು ಹೇಳ್ತೀರಾ ನೀವು ಅಂತ?
ವಿತಿನ್ ಟೈಮಲ್ಲಿ ನಡೆದಿರೋದು ಇಷ್ಟೇ. ಇಷ್ಟ ಆಗಿರೋದ್ರಿಂದ ಇಲ್ಲಿ ಆ ವರ್ಡೇ ಬರಲ್ವಲ್ಲ. ಇಲ್ಲಿ ನೆರೆದಿದ್ದವರೆಲ್ಲರೂ ಇದ್ರಲ್ಲ, ನಾ ಏನು ಮಾತಾಡಿದೆ, ಏನು ಮಾತಾಡಲಿಲ್ಲ, ಯಾರನ್ನು ಮಾತಾಡಿಸ್ದೆ.
ಮತ್ತು ಒಟ್ಟಾರೆ ಅವರು
ನಾನು ಏನೋ ವರ್ಕ್ ಮಾಡ್ತಿರೋದನ್ನ ಹಿಂದೆಯಿಂದ ಬಂದ್ಬಿಡೋದು, ಚೇರ್ ಕಿತ್ಬಿಡೋದು, ಬೀರು ಬೀಗ ಹಾಕೋದು, ಎತ್ಕೊಂಡು ಹೋಗೋದು. ಹೇಳ್ಬೇಕಾದ್ರೆ ಕೆಳಗಡೆ ಬಿಲ್ಡಿಂಗ್ಗೆ ಒಂದು ಟೂ ತ್ರೀ ಮಂತ್ಸಿಂದ ಬೀಗನೇ ಇಲ್ಲ. ಅಮ್ಮನ ಡಿಮ್ಯಾಂಡು ನಂಗೆ ಪೇಮೆಂಟ್ ಮಾಡು, ನಾನು ಪೇಮೆಂಟ್ ಮಾಡು, ನಾ ಇರೋದು ಅಧ್ಯಕ್ಷರು, ನಂದು ಪೇಮೆಂಟ್ ಹಾಕು, ಇಲ್ಲ ಅಂದರೆ ಹೋಗು ಆಚೆಗೆ, ನಾನು ಕೇಳಿದೆ ಯಾಕೆ ಪಂಚಾಯತಿಗೆ ಬರ್ತೀಯ, ನಂದು ಪಂಚಾಯತಿ ಇದೇ. ನಾನು ಆದರೂ ಇರಲಿ ಬಿಡು ಏನೋ
ಮತ್ತು ಅವ್ರು ಅಷ್ಟೊಂದು ದಿನದಿಂದ ನಿಮಗೆ ಈ ಥರ ಹಿಂಸೆ ಕೊಡ್ತಾರೆ, ಯಾಕೆ ಸುಮ್ಮನೆ ಇದ್ರಿ ಅಂತ?
ಇಲ್ಲ, ನಾನು ನನ್ನ ಮೇಲಧಿಕಾರಿಗಳಿಗೆ ಇನ್ಫಾರ್ಮ್ ಮಾಡಿದ್ದೀನಿ. ಶಾಂತಿ ಸುವ್ಯವಸ್ಥಿತವಾಗಿ ನಡ್ಸ್ಕೊಂಡು ಹೋಗ್ಬೇಕು ಅನ್ನೋದು ನಮ್ಮ ಉದ್ದೇಶ. ಗಲಾಟೆ ಬೇಡ. ನಾವು ಸುಮಾರು ಸರಿ ತಿಳಿ ಹೇಳಿದ್ವಿ. ಯಾವುದೇ ಒಂದು ವರ್ಷದಿಂದ ನಾನು ದಾಖಲೆ ಕೊಡ್ತೀನಿ, ಒಂದು ಮೀಟಿಂಗ್ ಮಾಡಿಲ್ಲ, ಗ್ರಾಮ ಪಂಚಾಯತಿಗೆ ಬರಲ್ಲ, ಉದ್ದೇಶಪೂರ್ವಕವಾಗಿಯೇ ಅವತ್ತು ಹೊಡಿಬೇಕು ಅಂತ ಬಂದು ಹೊಡೆದು ಹೋಗಿದ್ದಾರೆ. ಸಿ ಸಿನ ಆಫ್ ಮಾಡಿ ಹೊಡೆದಿದ್ದಾರೆ. ಐದು ಐದೂವರೆ ಟೈಮಲ್ಲಿ ಗ್ರಾಮ ಪಂಚಾಯತಿ ಬೀಗಗಳನ್ನೆಲ್ಲ ಕೆಳಗಡೆ ಬಿಲ್ಡಿಂಗ್ ಬೀಗಗಳನ್ನೆಲ್ಲ ಅವರೇ ಇಟ್ಕೊಂಡಿದ್ದಾರೆ. ಸಿ ಸಿ ಇರೋದು ಕೆಳಗಡೆ ರೂಮಲ್ಲಿ. ಅವರು ಅಷ್ಟಕ್ಕೂ ಮುಂಚೆ ಬಂದು ಇಲ್ಲಿ ಕೂತ್ಕೊಂಡು ಸಿ ಸಿನ ಬೀಗ ತೆಗೆದು ರೂಮಲ್ಲಿ ಹೋಗಿ ಸಿ ಸಿ ಆಫ್ ಮಾಡಿ ಹೊಡೆಯುವಂಥದ್ದು ಏನಿತ್ತು? ಸಿ ಸಿ ಇರ್ಬೋದಿತ್ತಲ್ಲ, ಸಿ ಸಿ ಫುಟೇಜು. ಅವರು ತಪ್ಪೇ ಮಾಡಿಲ್ಲ ಅನ್ನಂಗಾದ್ರೆ. ಯಾರು ವಾಟರ್ಮೆನ್ಸು ಸುಮಾರು ಜನ ಹೋಗಿ ಬೀಗ ಕೊಡಿ ಅಂದರೆ ಕೊಡ್ತಾ ಇರಲಿಲ್ಲ.
ಉಪಾಧ್ಯಕ್ಷರಾಗಿ ಇದ್ದೀನಿ. ಸಿದ್ದಮ್ಮ ಸಿದ್ದಮ್ಮ ಮಕ್ಕಳು ಮ ತಂಗಿ ಬಂದರು, ಮೇಲ್ಗಡೆ ಬಂದು ಮೇಡಮ್ ಅವ್ರ ಹತ್ರ ಮಾತಾಡಿದ್ರು. ಸಿದ್ದಮ್ಮ ಒಂದು ಮೇಡಮ್ಗೆ ಒಂದು ಮಾತು ಮಾತಾಡಿಲ್ಲ. ಸತೀಶ್ ಹತ್ರ ಬಂದು ಮಾತಾಡಿದ್ರು, ಏನು ಸತೀಶ ಯಾವ ಥರ ನಡೀತಾ ಇದೆ ಪಂಚಾಯತಿ ಅಂತ. ಅವ್ರು ಬಂದು ಜನ ಹೋಗಿ ಕೆಳಗಡೆ ಹೊರ್ಟೋಗಿ ಆಟೋ ಅಲ್ಲಿ ಕುತ್ಕೊಂಡು ಇಲ್ಲೆಲ್ಲ ಅಬ್ಸರ್ವ್ ಮಾಡಿ ಈ ಕಡೆ ಬಂದು ಕೆಳಗಡೆ ರೂಮ್ಗೆ ಬಂದು ಸಿ ಸಿ ಕ್ಯಾಮ್ರಾ ಎಲ್ಲ ಆಫ್ ಮಾಡಿ ಅಲ್ಲೆಲ್ಲ ಚೆಕ್ ಮಾಡಿ ಪ್ಲ್ಯಾನಿಂಗಲ್ಲಿ ಕಾರ ರೆಡಿಯಾಗಿ ಇಟ್ಕೊಂಡಿದ್ದಾರೆ ಅವರು. ಈ ಇ ಟಿ ಎಸ್ ಕಾರ್ ಒಂದು ಬಂದಿತ್ತು, ರೆಡಿ ಮಾಡ್ಕೊಂಡು ಮೇಡಮ್ಗೆ ಹೊಡೆದ್ಬಿಟ್ಟು ಕೆಳಗಡೆ ಹಾಕಿ ಪಾಪ ಹೊಟ್ಟೆಗೆಲ್ಲ ಸ್ವಲ್ಪ ಏಟಾಯಿತು ಮೇಡಮ್ಗೆ. ನಾನು ಹೋಗಿ ಬಿಡ್ಸೋಕ್ಕೆ ಹೋದಕ್ಕೆ ನನಗೂ ಕೆನ್ನೆಗೆ ಎರಡು ಬಿಟ್ಟರು. ಮೇಡಮ್ ಆ ಥರ ಮಾಡಬಾರ್ದು ನಾನು ಹೇಳ್ದೆ. ಮೇಡಮ್ ನಿಮಗೆ ಓಟ್ ಹಾಕೋದಕ್ಕೆ ನಮ್ಮದೇ ತಪ್ಪಾಯಿತು, ನಿಮ್ಮಂಥವ್ರನ್ನ ಆಯ್ಕೆ ಮಾಡಿದ್ದಕ್ಕೆ ನಮ್ದು ನಾವು ನಮ್ಮ ಕೆರೆ ನಮ್ಮ ಉಟ್ಕೋಬೇಕಂತೇಳಿ ನಾನು ಅಂದೆ. ಅಷ್ಟೊತ್ತಿಗೆ ನಮಗೂ ಏಟಾಕಿ ಈ ಥರ ಮಾಡಿದ್ರು ಸರ್. ಅಷ್ಟು ನಡೀತು ಸರ್.
ಸರ್, ಮತ್ತೆ ಅವ್ರು ಆರೋಪ ಮಾಡ್ತಾ ಸುಳ್ಳು ಅಂತ ಹೇಳ್ತೀರಾ?
ಅಷ್ಟೊತ್ತು ಹಂಡ್ರೆಡ್ ಪರ್ಸೆಂಟ್ ಸುಳ್ಳು ಸರ್. ನಾನು ಲೈವಲ್ಲೇ ಇದ್ದೀನಿ ಸರ್. ಮೇಲ್ಗಡೆ ಎಲ್ಲಿ ಮೇಲ್ಗಡೆಯಿಂದ ಕೆಳಗಡೆ ಗಂಟ ನಾನು ಇದ್ದೀನಿ. ಮೇಡಮ್ ಹೋಗೋ ಗಂಟ ನಾನು ಇದ್ದೀನಿ. ನಾನು ಹೋಗಿ ಟೀ ಕುಡಿತಾ ಇದ್ದೀನಿ. ಪಬ್ಲಿಕ್ ಇದ್ದಾರೆ ಸರ್. ಪಬ್ಲಿಕ್ ಕೆಲಸ ಮಾಡಲ್ಲ ಅವರು. ಯಾವುದಾದ್ರು ಬಿಲ್ ತಗೊಂಡು ಬಂದರೆ ಮಾಡ್ಕೊಡ್ಬೇಕು. ಯಾವುದೋ ಏನೇ ಬಿಲ್, ಈಗ ಒಂದು ಸಾವಿರ ರೂಪಾಯಿ ಬಿಲ್ ತಗೊಂಡು ಬರ್ತಾರೆ, ಹತ್ತು ಸಾವಿರ ರೂಪಾಯಿ ಹಾಕೊಂಡು ಬರ್ತಾರೆ. ಇಲ್ಲೇ ಇದ್ದಾರೆ, ಪಕ್ಕದ ಲೆವೆಲ್ಲೇ ಇದ್ದಾರೆ ಪಾಪ. ಮಾಡ್ಕಿ ಇವರು ಬಿಲ್ ಮಾಡ್ಕೊಳ್ಳೋರು. ಈ ಥರ ನಡೀತೈತೆ ಸರ್. ನಮ್ಮ ಸದಸ್ಯರೇ ಆಗಲಿ ಯಾರಿಗೆ ಒಂದು ಬಿಲ್ ಮಾಡಿಲ್ಲ ಸರ್ ಇದುವರೆಗೂ. ಗಾಡಿದು ಖರ್ಚು ಮಾಡಿದ್ದೀವಿ ನಾವು, ಅದು ಯಾವುದೂ ಮಾಡಿಲ್ಲ. ಇಷ್ಟು.
ಕೆಳಕ್ಕೆ ಇಳಿತಾ ಇದ್ರು. ಇಳಿದ್ಬಿಟ್ಟು tea P D O madam ಅವರು ಟೀ ಕಾಸು ಕೊಡೋಣ ಅಂತ ಅಲ್ಲಿ ಬಂದರು.
ಯಾವ ಮೇಡಮ್ ಅವರು? ಹ್ಞೂ
ಅಲ್ಲಿ ಬಂದುಬಿಟ್ಟು ಚಿಲ್ಲರೆ ಇಲ್ಲ, ನಾಳೆ ಕೊಡ್ತೀನಿ ಅಂತ ಹೊರಟು ಬಂದರು.
ಹ್ಞೂ
ಅವ್ರು ಬೋರ್ಡ್ ಮಗ್ಳಾಗೆ ಮೂವರಿದ್ದರು. ಬೋರ್ಡ್ ಮಗ್ಳಾಗೆ ಮೂವರಿದ್ದರು. ಮೂವರು ಬಂದುಬಿಟ್ಟು ಮೇಡಮ್ ಅವ್ರ ಗಾಡಿ ಹತ್ತ ಮೇಲೆ ಮೇಡಮ್ ಅವ್ರು ಜುಟ್ಟಿಟ್ಕೊಂಡು ಕೆಳಗೆ ಕೆಳದ್ಬಿಟ್ಟು ಮೂವರು ತುಳಿತಾ ಇದ್ರು. ಅದು ಏನಂತ ಕೇಳಿದ್ದಕ್ಕೆ ನಾವು ನೀವ್ಯಾರು, ಹೆಂಗೆ, ಏನಕ್ಕೆ ಮಾತಾಡ್ತಾರೆ ನೀವು ಅಂತ ನಮ್ಮನ್ನೇ ಆವಾಜ್ ಹಾಕಿದ್ರು. ನಾವು ಹೇಳಿದ್ವಿ, ನಾವು ಪಬ್ಲಿಕ್ಕು, ನಮಗೂ ಮಾತಾಡೋಂಥ ಅರ್ಹತೆ ಇದೆ ಅಂತ ಹೇಳಿದ್ವಿ. ಎಲ್ಲ ಅವರೇ ಕಾರು ಎಲ್ಲ ತರ್ಸ್ಕೊಂಡ್ಬಿಟ್ಟು ಸುಮ್ಮ ಸುಮ್ಮನೆ ಬಿದ್ದೋಗ್ಬಿಟ್ಟು ಎಲ್ಲ ಬಟ್ಟೆ ಎಲ್ಲ ಹರ್ಕೊಂಡು ಅವರೇ ಎಲ್ಲ ಇಲ್ಲೇ ಏನೇನು ಬೇಕೋ ಎಲ್ಲ ಕ್ರಿಯೇಟ್ ಮಾಡಿಕೊಂಡು ಹಾಸ್ಪಿಟ್ಲ್ಗೆ ಹೋಗಿ ಅಡ್ಮಿಟ್ ಆಗಾರ ಅವರು.
ತಮ್ಮ ಹೆಸರೇನು?
ನಮ್ಮ ಹೆಸರು ಶಿವ ಅಂತ.
ಎಷ್ಟು?
లే వాళ్ళు ముగ్గురు పైకి వచ్చిండ్రు. ఎక్కడికి? మేడం దగ్గరికి. మేడం దగ్గరికి వచ్చిండే వాళ్ళు వాళ్ళు కిందికి వెళ్ళి వచ్చేసి ఆతావ బోర్డుతా నిలబడుకోయిండ్రు. బోర్డుతా నిలబడుకొని ముగ్గురు మనుషుల ఇక మేడం దూకి దిగొచ్చినాక వెనక తట్టు ఇట్లా జుట్టు పట్టుకొని వెనక్కి దెబ్బేసిరి. వెనక్కి దెబ్బేస్తానే ఆ గాడి పోక్సులే కాలు చిక్కులు ఆ కాలు పీక్కొని తలకాయ కిందకు పడుతుందని చెయ్యి ఇట్లా అడ్డం పెట్టి కాలు పీక్కొని మన్ను దులిపేసి ఇక అర్ధ తిరుగు ఎదానో ఈ అప్త గేట్ వేసింది ఆయన సిద్ధమ్మ. కానీ ఈ అప్ప మాట్లాడలే, ఏమీలే. అందరితో పక్కకు నూకేసా వెళ్ళిపోయా. మేడం మన్ను దులిపేసి ఆ మొబైల్ చేతి తీసుకొని ఇది నిజము, ఇది మాత్రం జరిగింది నిజమే సార్.
ವಾಟ್ಸಪ್.
ಫೋಟೋಗ್ರಾಫರು. ಇಲ್ಲಿ ಸತ್ಯವಾಗಿ ಹೇಳ್ತೀನಿ, ಸಾಸಿವೆ ಕಾಳಷ್ಟು ಇದರಲ್ಲಿ ಸುಳ್ಳಿಲ್ಲ. ನಾನು ಐದು ಗಂಟೆಗೆ ಒಂದು ಪಾರ್ಸಲ್ ಬಂದಿತ್ತು. ಆ ಫೋಟೋ ತೊಗೊಂಡು ಸ್ಟುಡಿಯೋದಲ್ಲಿ ಇಟ್ಬಿಟ್ಟು ಸಿಸ್ಟಮ್ ಮುಂದೆಗಡೆ ಕೂತ್ಕೊಂಡೆ. ಕೂತ್ಕೊಂಡ್ರೆ ಅಷ್ಟೊತ್ತಿಗೆ ಇಲ್ಲಿ ಕಿರ್ಚಿದ್ರು, ಯಾರಪ್ಪ ಹಿಂಗೆ ಕಿರ್ಚ್ತಾರೆ ಅಂತ. ಈಚೆಗೆ ಬರೋಷ್ಟೊತ್ತಿಗೆಲ್ಲ ಶಿವ ಅವರು, ಮೇಡಮ್ ಅವ್ರು ಕೆಳಗಡೆ ಬಿದ್ದಿದ್ರೆ ಎತ್ತಾ ಇದ್ರು, ಆ ಅಮ್ಮ ಪ್ರೆಸಿಡೆಂಟ್ ಅವರು ತುಳಿತಾ ಇದ್ರು.
ಮೇಡಮ್ ಅವರು ಪಿ ಡಿ ಮೇಡಮ್ ಗಲಾಟೆ ಆಗ್ತಾ ಇತ್ತು. ಬಂದು ನೋಡಿದ್ರು, ಪಿ ಡಿ ಮೇಡಮ್ ಹೊಡಿತಾ ಇದ್ರು ಅವರು. ಅಕ್ಕ ತ ಅವರ ತಾಯಿ ತಂದೆಯವರು ಹೊಡಿತಾ ಇದ್ರು. ಬಂದು ನೋಡಿದ್ದೀವಿ ಸರ್. ಇಲ್ಲಿ ಬಂದ ತಕ್ಷಣ ಪಿ ಡಿ ಎಮ್ ಅವರು ಬಿಡ್ಸಕ್ಕೆ ಬಂದರು. ಅವರು ಬಿಡ್ಸ ಬಂದ ತಕ್ಷಣ ಅವ್ರಿಗೂ ಬಿತ್ತು ಒದ್ದೆ, ಯಾರಿಗೂ ವೈಸ್ ಚೇರ್ಮನ್ಗೂ ಗುಣ ಬಿತ್ತು ಒದ್ದೆ.
ಇಲ್ಲಿ ನೋಡ್ಕೊಂಡು ಮಾತಾಡಪ್ಪ.
ಆಗ ನಾವು ಬಂದ ತಕ್ಷಣ ಅದು ಗಲಾಟೆ ಸ್ವಲ್ಪ ನಿಂತು.